ಓಕೆ, ಇನ್ನು ಈ ಇಂಡಸ್ಟ್ರಿಲಿ ಗಾಸಿಪ್ ಜಾಸ್ತಿ, ಸಿಕ್ಕಾಪಟ್ಟೆ ಗಾಸಿಪ್ ಜಾಸ್ತಿ. ಈಗ ಒಬ್ರು ಹೀರೋಯಿನ್ ಟ್ರೆಂಡಿಂಗಲ್ಲಿದ್ದಾರೆ ಅಂದರೆ ಬಿಡು ಮಗ, ಅವಳು ಏನೋ ಮಾಡ್ಕೊಂಬಂದಿರ್ತಾಳೆ, ಯಾರೋ ಜೊತೆ ಹೋಗಿ ಬಂದಿರ್ತಾಳೆ, ಇಲ್ಲ ಅಂದರೆ ಇವಳು ಇವ್ರ ಜೊತೆ ಅಫೇರ್ ಇದೆ ಅಂತ. ಸೊ ನಿಮಗೂ I think ಅಫೇರನ್ನು ನಾನು ನೋಡಿದ್ದೀನಿ, ರಕ್ಷಿತ್ ಶೆಟ್ಟಿ ಜೊತೆ ಅಫೇರ್ ಇದೆ, ಮದುವೆ ಆಗ್ತಾರೆ ರಕ್ಷಿತ್ ಶೆಟ್ಟಿ, ಜೋಡಿ ಆಗ್ತಾರೆ Sharanya shetty, ರಕ್ಷಿತ್ ಶೆಟ್ಟಿಯನ್ನ ಮದುವೆ ಆಗ್ತಾರೆ Sharanya shetty, ರಕ್ಷಿತ್ ಶೆಟ್ಟಿಗೂ ಶರಣ್ಯ ಶೆಟ್ಟಿಗೂ ಲವ್ ಇದೆ, ಲವ್ವಿ ಡವ್ವಿ ಇದೆ, ಈ ಥರ ಎಲ್ಲ ಬಂದಿತ್ತು ಗಾಸಿಪ್.
ಹಾಂ.
ಏನು?
ನನಗೆ ಶಾಕ್ ಆಗಿತ್ತು. ಅಂದರೆ ಆಗಿನ್ನೂ ಕಾಲೇಜ್ ಮುಗಿಸಿದ್ದೆ ನಾನು, ಡಿಗ್ರಿ ಮುಗಿಸಿದೆ. ಡಿ you know degree ಮುಗಿಸಿದ್ರೆ twenty two twenty three years, ಮದುವೆ ಏಜೇ ಅಲ್ಲ. ಸೊ ಈ ಟೈಮಲ್ಲಿ ಮದುವೆ ಆಗ್ತಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಆ್ಯಂಡ್ ಆ ಆ್ಯಕ್ಟರ್ ಏನಿದ್ದಾರೆ Rakshit, I really respect his works. ನಾನು ಅವ್ರನ್ನ ಮೀಟ್ ಮಾಡಿದ್ದೀನಿ. ಆ್ಯಂಡ್ ಸೈಮಾ ಅವಾರ್ಡ್ಗೆ ಹೋದಾಗ ನಾನೊಂದು ತೆಗ್ದಿದ್ದ ಫೋಟೋ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದೆ ಅಷ್ಟೇ. ನನಗೆ ಫಸ್ಟ್ ಟೈಮ್ ಗಾಸಿಪ್ ಅಂದರೆ ಹೇಗೆ ವರ್ಕ್ ಆಗುತ್ತೆ ಅದೆಲ್ಲ ನೋಡಿದ್ದು. ಬಟ್ ಥ್ಯಾಂಕ್ಫುಲಿ ನನ್ನ ಪೇರೆಂಟ್ಸ್ ಆಗಿರ್ಬೋದು ಅವರೆಲ್ಲ they were very understanding. ಓ ಇದು ಗಾಸಿಪ್ ಅಂದ್ಕೊಂಡು ಸುಮ್ಮನೆ ಆದರು. ಬಟ್ I ನನಗೆ ಭಯ ಏನಿತ್ತು ಗೊತ್ತಾ, ಪಾಪ ಈಗ ಅವರೊಂದು star hero, what if he thinks ನಾನೇನೋ ಸುಮ್ಮನೆ ಸ್ಪ್ರೆಡ್ ಮಾಡ್ತಿದ್ದೀನಿ ಅಂತ, ಅವ್ರು ಯಾಕೆ ಹಂಗೆ ಅನ್ಕೋತಾರೆ ಅಂತ ಆ ಒಂದು ಕನ್ಸರ್ನ್ ಇತ್ತು. ಬಟ್ we cleared it. ಮಾತಾಡಿದ್ರು, ಅವರೇ ಹೇಳಿದ್ರು ತಲೆ ಕೆಡ್ಸ್ಕೊಂಬೇಡಿ, it's okay, ಅದಾಗ್ತಾ ಇರುತ್ತೆ ಅಂತ.
okay, ಅಲ್ಲಿ ತನಕನೂ ಹೋಗಿದೆ. Okay, one five three two ಅದೇ ಅಲ್ಲಿವರೆಗೂ ಹೋಗಿದೆ.
ಹಾಂ, ಅಂದರೆ ಅವ್ರದ್ದು ಮ್ಯಾನೇಜರ್ಸ್ ಎಲ್ಲ ಆ ಥರ ಎಲ್ಲ ಮಾತಾಡಿ then it was
ಓಕೆ okay, ಬೇರೆ ಬೇರೆ ಈ ಥರ ಗಾಸಿಪ್ಗಳು ಕೇಳಿದಾಗ ಫಸ್ಟು ನಿಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ? ಶಾಕ್ ಆಗ್ತಿರೋ, ಅಯ್ಯೋ ನಂಗೆ ಹಿಂಗಾಯ್ತು ಅಂತ ಡಿಪ್ರೆಷನಿಗೆ ಹೋಗ್ತೀರಾ, ಅಥವಾ ಅದು ನೋಡಿ ವಾವ್ ಇವ್ರ ಜೊತೆ ನನಗೆ ಅಂತ ನಗಾಡ್ತಿರೋ, ಯಾವ ಥರ ಅಂತ?
ಶಾಕ್ ಅಂತೂ ಡೆಫಿನೆಟ್ಲಿ ಆಗುತ್ತೆ, ಏನಿದು ಹಿಂಗೆ ಓಡಾಡ್ತಾ ಇದೆ ಅಂತ. ಬಟ್ ಡಿಪ್ರೆಷನ್ ಆ ಆ ಸ್ಟೇಜ್ ದಾಟ್ಬಿಟ್ಟಿದ್ದೇನೆ ಬಹುಶಃ ನಾನು. ಅಂದರೆ ಒಂದು ಒಂದು ಪೀರಿಯಡ್ ಆಫ್ ಟೈಮ್ ಇತ್ತು, ಯಾರೇನು ಹೇಳಿದ್ರು ಬೇಜಾರಾಗೋದು, ಡಿಪ್ರೆಷನ್ ಹೋಗೋದು, ಕೂತ್ಕೊಳ್ಳೋ. ಈಗ ರೈಟ್ ನಾವು ನನ್ನ ಫೋಕಸ್ ಏನಂದ್ರೆ, ನಾನು ಕೆಲಸ ಮಾಡಿದ್ರೆ ಎಲ್ಲರೂ ವಾಪಸ್ ಬಂದೇ ಬರ್ತಾರೆ, ಅದೇ ಅವ್ರು ಯಾರು ತೆಗಳಿದ್ರು ಅವರು ಹೊಗಳುತ್ತಾರೆ, ಈ ಥರ ಒಂದು ಹಠ ಬಂದಿದೆ. So right now I am like completely focused on ಕೆಲಸ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಸ್ಗಳು ಕೊಡಬೇಕು. ಅಂದರೆ ನಾನು ಆ್ಯಕ್ಟರ್ ಅಂದರೆ ಬರೀ ಶರಣ್ಯ ಅಂದರೆ ಗ್ಲ್ಯಾಮರು ಹೀರೋಯಿನ್ ಅನ್ನೋದಕ್ಕಿಂತ she is a good actor ಅಂತ ಅನ್ನಿಸ್ಕೋಬೇಕು. ಈ ಥರದೊಂದು ಪರ್ಟಿಕ್ಯುಲರ್ ಗೋಲ್ ಇರಬೇಕಾದ್ರೆ ಈ ಗಾಸಿಪ್ ಏನು ಬರುತ್ತೆ ಅದನ್ನು ನಾನು ಪಾರ್ಟ್ ಆಫ್ my career, ಅದೊಂದು ಈಗ ಎಲ್ಲ ಏನೇ ಮಾಡೋದಾದ್ರೂ ಒಂದೇನೋ ಒಂದು ನೆಗೆಟಿವ್ ಪುಲ್ ಮಾಡ್ತಾ ಇರುತ್ತಂತೆ. ಸೊ ಆ ಥರ ಇದ್ದಿದ್ದೆ, ಅದನ್ನ ಹಿಂಗೆಲ್ಲ ಹಿಂಗೆ ಹಿಂಗೆ ಅಂದ್ಕೊಂಡು I just want move forward.
S, ಇನ್ನು.